ಕೂಡಿ ರೈತರಿಗೆ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಯಾಕಂತಂದ್ರ ಇದನ್ನ ಯಾಕೆ ಮಾಡ್ಬೇಕಪ್ಪ ಆಗಿತ್ತಂದ್ರ ಈಗ ಆ ಭೂಮಿ.
ಒಣ ಬೇಸಾಯದಲ್ಲಿ ಸಾವಯವ ಕೃಷಿಯನ್ನ ನೀವು ಮಾಡ್ತಾ ಇದ್ದೀರಿ. ಇಲ್ಲಿ ಬಂದವರು ಯಾರು ಸಣ್ಣವರಿಲ್ಲ ನನ್ನ ದೃಷ್ಟಿಯೊಳಗೆ. ನೀವೆಲ್ಲರೂ ಸಾವಯವ ಕೃಷಿಯನ್ನ ಮಾಡ್ತಾ ಇರುವಂತವ್ರು ಬಹುಸಂಖ್ಯೆಯಲ್ಲಿದ್ದೀರಿ, ಮಾಡ್ತಾ ಇರುವಂತವ್ರು ಬಹುಸಂಖ್ಯೆಯಲ್ಲಿದ್ದೀರಿ. ಅತಿ ಕಡಿಮೆ ಸಂಖ್ಯೆಯಲ್ಲಿ ಮಾಡಬೇಕು ಅಂತಕ್ಕಂಥ ಇಚ್ಛೆ ಉಳ್ಳವರು ಮತ್ತು ಈ ಸಾವಯವ ಕೃಷಿಯನ್ನ ಎಲ್ಲ ಕಡೆ ಹರಡಿಸ್ಬೇಕು, ಸಾವಯವ ಕೃಷಿಕರ ಶಕ್ತಿಯನ್ನ ಬೆಳೆಸ್ಬೇಕು ಅಂತಕ್ಕಂಥ ಹಂಬಲವನ್ನ ಹೊಂದಿದವರು ಇಲ್ಲೆಲ್ಲರೂ ಇದ್ದಾರೆ. ಮಾತೃಶಕ್ತಿ ಐತಿ, ಮಾತೃಶಕ್ತಿಗೂ ನನ್ನ ನಮನಗಳು. ನಮ್ಮ ದೇಶದಾಗ ಒಂದು ಲಕ್ಷ ಇಪ್ಪತ್ತೆಂಟು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಉಳುವ ಭೂಮಿ, ಒಂದು ಲಕ್ಷ ಇಪ್ಪತ್ತೆಂಟು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಚದುರ್ ಕಿಲೋಮೀಟರ್. ಅದ್ರೊಳಗ ಕರ್ನಾಟಕದ ಭೂಮಿ ಎಷ್ಟು ಉಳುವ ಭೂಮಿ ಅಂದ್ರ ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ಸ್ಕ್ವೇರ್ ಚದುರ ಕಿಲೋಮೀಟರ್. ಒಂದು ಕಿಲೋಮೀಟರ್ದೊಳಗ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಭೂಮಿ ಇರ್ತದೆ. ಒಟ್ಟು ಕರ್ನಾಟಕದ ಉಳುವ ಭೂಮಿಯಲ್ಲಿ ನಲವತ್ತರಷ್ಟು ಭೂಮಿ, ಶೇಕಡ ನಲವತ್ತರಷ್ಟು ಭೂಮಿ ನೀರಾವರಿಗೆ ಒಳಪಟ್ಟಿದೆ. ಡ್ಯಾಮ್ಗಳು ಅಂದ್ರೆ ಕಾಲುವೆಗಳ ಮೂಲಕ, ಬಾವಿಗಳ ಮೂಲಕ, ಕೊಳವೆ ಬಾವಿಗಳ ಮೂಲಕ ನೀರಾವರಿಯನ್ನ ಮಾಡ್ತಾ ಇರುವಂತ, ಕೆರೆಗಳ ಮೂಲಕ ನೀರಾವರಿಯನ್ನು ಮಾಡ್ತಾ ಇರುವಂತ. ಉಳಿದ ಅರವತ್ ಪರ್ಸೆಂಟ್ ಭೂಮಿ ಒಣ ಬೇಸಾಯದಲ್ಲಿನ ನಡೀತಾ ಇದೆ ಇವತ್ತು ಸಹಿತ. ದೊಡ್ಡ ಸಮಸ್ಯೆ ಏನು ಅಂದ್ರ, ನೀರಾವರಿಯನ್ನ ಹೊಂದಿದಂತ ಭೂಮಿಗಳು ನೀರ್ ಹೆಚ್ಚಾಗಿ ಹಾಳಾಗ್ತಾ ಇವೆ, ಉಪ್ಪು ಹೊಡಿತಾ ಇವೆ ಭೂಮಿ, ನೀರ್ ಹೆಚ್ಚಾಗಿ. ಮತ್ತೊಂದು ಕಡೆ ಮಳೆ ಕಡಿಮೆ ಆಗಿ ಕೃಷಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನೀರಿಲ್ಲ ಭೂಮಿ. ಮಳೆ ಮೊದಲ್ನಂಗ ಭರವಸೆಯನ್ನ ಇಟ್ಕೊಂಡಿಲ್ಲ.
ಮಳಿ ಮ್ಯಾಗ ಭರವಸೆ ಇಡೋದ ಬಹಳ ಕಷ್ಟ ಆಗೈತಿ. ನೀವು ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ನೋಡ್ಕೊಂತ ಬರ್ರಿ, ಪ್ರತಿ ವರ್ಷ ಎಂಟು ದಿವಸ ಹದಿನೈದು ದಿವಸ ಹಿಂಗ ಮಳೆಗಾಲ ತಡ ಹಾಕೊಂತ ಹಾಕೊಂತ ಹೊಂಟೈತಿ. ಜೂನ್ ಮೊದಲನೇ ವಾರದಾಗ ಬರ್ಬೇಕಾದಂತ ಮಳಿ ಈ ನಾಲ್ಕಾರು ವರ್ಷಗಳನ್ನ ನಿರೀಕ್ಷಣೆ ಮಾಡಿದ್ರೆ ಈಗ ಜುಲೈ ಮಧ್ಯದಲ್ಲಿ ಬಂದು ನಿಂತೈತಿ. ದಸರಾದ ಆಸ್ಪಾಸ್ಗೆ ನಿಲ್ಲಬೇಕಾದಂತ ಹಿಂಗಾರಿ ಮಳಿ ಅಕ್ಟೋಬರ್ ನವೆಂಬರ್ ವರೆಗೂ ಹೊಂಟೈತಿ. ಅಂದ್ರ ಮಳೆ ಯಾವ ಭರವಸೆಯನ್ನು ನಾವು ಇಟ್ಕೊಳಕ್ ಆಗುದಿಲ್ಲ, ಮಳಿ ಭರವಸೆನೇ ಇಟ್ಕೊಳಕ್ ಆಗುದಿಲ್ಲ. ಆಮ್ಯಾಗ ನಾವು ನಮ್ಮ ನಿಯಮಿತ ಸಮಯಕ್ಕೆ ಏನಾರ ಮಾಡಿ ಬಿತ್ಕೊಂಡಿವಿ ಅಂದ್ರ ಬೆಳಿ ಕಟಾವ್ ಮಾಡುವ ಹೊತ್ನ್ಯಾಗ ಮಳಿ ಬಂದು ಎಲ್ಲ ಕಸ್ಕೊಂಡು ಹೋಗ್ಬಿಡ್ತು. ಇದು ಸದ್ಯದ ಸ್ಥಿತಿ, ದೇಶದ ರೈತನ ಸ್ಥಿತಿ. ಅವಾಗ ಒಂದ್ ಕಡೆ ಸರಿಯಾದ ಮಾರುಕಟ್ಟೆ ಇಲ್ಲ, ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ. ಆಮ್ಯಾಗ ಎಲ್ಲಿ ಹೋದ್ರು ಎಲ್ಲ ಶೋಷಣೆಗೆ ಒಳಗಾಗಿ, ಎಲ್ಲರ ಶೋಷಣೆಗೆ ಒಳಗಾಗೋದು ಅವನೇ. ಹಿಂಗಾಗಿ ಬದುಕು ದುಸ್ತರ ಆಗೋ ಸ್ಥಿತಿಯೊಳಗ ರೈತ ಇದ್ರೂ ಸಹಿತ ಆತ ಎದೆಗುಂದದೆ ಅಂಜಲಾರ್ದ ಕೃಷಿ ಕ್ಷೇತ್ರದಲ್ಲಿ ಮುಂದೆ ಸಾಗ್ಯಾನ. ಆದ್ರ ಬಹಳ ಇಚ್ಛ ಇಟ್ಕೊಂಡು ಸಾಗ್ಯಾನಂತ ಅವನ ಮುಖದ ಮ್ಯಾಗ ಅನಿಸೋದಿಲ್ಲ. ಈಗೇನು ಕೃಷಿ ಒಳಗ್ ನಾವ್ ಅದೀವಿ, ಅನಿವಾರ್ಯ ಅದೀವಿ ಹೊರತು ಇಚ್ಛಾದಿಂದ ಇದ್ದವ್ರು ಅಷ್ಟ ಒಂದ್ ಐದ್ ಹತ್ತು ಪರ್ಸೆಂಟ್ ಈ ಕೃಷಿ ಮಾಡ್ಬೇಕಂತ ಇದ್ದವ್ರು. ಉಳ್ದವ್ರು ಏನು ಗತಿ ಇಲ್ಲ ಅಂತ ಇದ್ರಾಗ ಅದಾರ ಹೊರತು ಇದನ್ನ ಮಾಡಿ ಏನ್ರ ಬಹಳ ಚಲೋ ಮಾಡೋನು ಅಂತ ಅಂತವ್ರು ಯಾರು ಇಲ್ಲ. ಎಲ್ಲಿ ಸಲ್ಲದು ಇಲ್ಲಿ ಸಲ್ಲಬೇಕಂತ ಅಷ್ಟೇ ಸಲ್ಲಾಕತ್ತೀವಿ. ಮತ್ತ ಅಪ್ಪ ಮಗನಿಗೆ ಉಪದೇಶ ಮಾಡ್ತಾನ, ತಮ್ಮ ನಾ ಇದ್ರಾಗ ಬಂದವ ಬಂದ್ ಹಾಳಾಗಿನಿ, ನೀ ಅಡ್ ಬರಕ್ ಹೋಗ್ಬೇಡ. ಯಾವ ಅಂಗಡಿ ಮಾಲಕ್ನು ಸಹಿತ ತನ್ನ ಮಕ್ಳಿಗೆ ಅಂಗಡಿಯಾಗ ಬರ್ಬೇಡ ತಮ್ಮ ಅಂದಿಲ್ಲ. ಯಾವ ಕಲ್ತಂತ ವ್ಯವಸಾಯ ಮಾಡ್ತಾ ಇರ್ತಕ್ಕಂತ ವ್ಯವಸಾಯಕರು ತಮ್ಮ ಮಕ್ಕಳಿಗೆ ತಮ್ಮನ ಇದ್ರಾಗ ಬರ್ಬೇಡ ಅಂತ ಯಾರು ಹೇಳಂಗಿಲ್ಲ. ಈ ಜಗತ್ನಾಗ ಯಾವನಾರು ಒಬ್ಬನ ಒಬ್ಬ ಇದ್ದಂದ್ರ ತಮ್ಮ ಇದ್ರಾಗ ಬರ್ಬೇಡ ನಾ ಹಾಳಾಗಿ ನನ್ನ ಇವನ ಒಬ್ಬನ. ಮತ್ ಇವೇನ್ ಹಾಳೂನು ಆಗಿಲ್ಲ ಬೀಳೂನು ಆಗಿಲ್ಲ, ಬೇಷ ಅದಾನ.
ಮತ್ ಏನ್ ಏನ್ ಬಿಟ್ಟಾನಂತೀರಿ ನೀವು? ಏನ್ ಚಹಾ ಬಿಟ್ಟಾನೋ, ಚುಟ್ಟ ಬಿಟ್ಟಾನೋ, ಕುಡಿದ್ ಬಿಟ್ಟಾನೋ, ಏನ್ ಮೊಬೈಲ್ ಬಿಟ್ಟಾನೋ, ಏನ್ ಪಟ್ಪಟಿ ಬಿಟ್ಟಾನೋ, ಏನ್ ಬಿಟ್ಟಾನಂತೀರಿ ನೀವು? ಇಲ್ಲ ಅಂತ ಹೇಳಿ ಎಲ್ಲ ಐತಿ. ಮರುಗು ಚಟ ಬಿದ್ದೈತ, ಕಡಿಮೆ ಏನಿಲ್ಲ, ಉಂಡ್ ತಿಂದ ಆರಾಮದಾನ. ಆದ್ರ ಮತ್ತೊಬ್ಬರು ನೋಡಿ ಅವ್ರ ಕೂಡ ಹೋಲಿಕೆ ಮಾಡ್ಕೊಂಡು ಮರುಗು ಚಟ ಬಿದ್ದೈತ. ನಮ್ಮನ್ನ ನಾವು ಮತ್ತೊಬ್ಬರು ಕೂಡ ಹೋಲಿಸ್ಕೊಳ್ಳೇಬಾರ್ದು. ಯಾಕಂದ್ರ ನಮ್ ಕೂಡ ಹೋಲಂತವ್ರ ಈ ಜಗತ್ನಾಗ ಮತ್ ಯಾರು ಇಲ್ಲ. ಇಲ್ಲಿ ಇದೊಂದ್ ತಲ್ಯಾಗ ಎಲ್ಲರೂ ನುಂಗಣ್ಣಗಳದಾರ ಹೊರತು ತುತ್ತು ಮಾಡಿ ಉಣಸವ್ರ ಮತ್ತೊಬ್ರು ಯಾರೂ ಇಲ್ಲ ರೈತರನ್ ಬಿಟ್ರ. ಎಲ್ಲರೂ ನೀವು ನೀಡಿದ್ದನ್ನು ಉಣ್ಣವ್ರ ಅದಾರ, ಆದ್ರೆ ಎರಡು ತುತ್ತು ತಯಾರು ಮಾಡಿ ಉಣಿಸ್ತೀನಿ ಅನ್ನೋರು ಯಾರು ಇಲ್ಲ. ಆದ್ರಿಂದ ನೀವ್ ಯಾಕೆ ಮತ್ತೊಬ್ಬರು ಕೂಡ ಹೋಲಿಕೆ ಮಾಡ್ಕೋತೀರಿ? ಮಂದಿ ಪ್ಯಾಂಟ್ ನೋಡಿ ನಮ್ಮ ಪ್ಯಾಂಟ್ ನೋಡ್ಕೊಳ್ಳೋದು, ಮಂದಿ ಮೊಬೈಲ್ ನೋಡಿ ನಮ್ಮ ಮೊಬೈಲ್ ಹೋಲಿಕೆ ಮಾಡುದು, ಮಂದಿ ಕಾರಿನ ಕೂಡ ನಿಮ್ ಕಾರ, ನಿಮ್ ಕಾಲ ಎಷ್ಟು ಗಟ್ಟಿ ಮುಟ್ಟದಾವ್, ಯಾಕೆ ಕಾರಿನ ಗಾಡಿ ಕೂಡ ಹೋಲಿಕೆ ಮಾಡ್ಕೋತೀರಿ? ಏನ್ ಕಾರ್ ಏನು ಬಹಳ ದೊಡ್ಡದಿದು ಏನದ, ಹಿಂದಕ್ಕೊಂದ್ ಕಾಲ್ ಇತ್ತಪ್ಪ ಕಾರ್ ಅಂದ್ರೆ ಒಂದ್ ಐಷಾರಾಮಿ ವಸ್ತು ಅಂತ. ಈಗೇನದು ಒಂದು ಜೀವನಾವಶ್ಯಕ ವಸ್ತು ಆಗೈತಿ. ಅದ್ರೊಳಗೆ ಏನೈತಿ? ಅದಕ್ಕಿಂತ ಬಸ್ಸ ಬಾಳ ಬೇಷ್ ಅನಸ್ತೈತಿ ನಮ್ಗೆ. ತಲೆ ತಾಪಿಲ್ರಿ. ನಲವತ್ತೈವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಸ್ನವ್ರ ಅದನ್ನ ತಗೊಂಡಾಗ ರಾತ್ರಿ ಇಲ್ಲಿ ಮಕ್ಕೊಂಡಿವಿ ಅಂದ್ರೆ ಅಲ್ಲಿ ಹೋಗಿ ಹೇಳ್ತೀವಿ, ಯಾರು ಇರುದಿಲ್ಲ ರಾತ್ರಿ, ನಾವು ಬಸ್ಸಿಗೆ ಮಾಲಕ್ ಹತ್ತನೆಂಟು ಮಂದಿ ಯಾರು ಇದ್ದೀವಿ ಅಂತಂದು ಟೈಮ್ ಸೆಟ್ ಮಾಡ್ಕೊಳ್ಳೋದು ಅಟ್ಟ ಹೋಗಾಕ ಬರಾಕ. ಯಾವಾಗ ನಾವ್ ಹೊಂದ್ಕೊಳ್ಳೋದ ಆತು ಅಂತಂದ್ರೆ ಏನ್ ಬೇಕಾದ್ ಮಾಡ್ಕೊಳಕ್ ಆಕೈತ್ರಿ ನಿಮ್ಗೆ ಹೇಳ್ತೇನೆ. ನಮ್ಮಷ್ಟು ಶ್ರೀಮಂತರ ಯಾರು ಇಲ್ಲ. ನಾವು ನಮ್ಮನ್ ನೋಡಿ ಶ್ರೀಮಂತರಾಗ್ಬೇಕ ಹೊರತು ಮಂದಿನ ನೋಡಿ ಬಡವರಾಗಕ್ ಹೋಗ್ಬಾರ್ದು. ರೈತ ರೈತ ಯಾವಾಗ್ಲೂ ಶ್ರೀಮಂತ ಅದ. ನಾವು ಯಾರು ಬಂದವ್ರಿಗೆ ಎರಡು ತುತ್ತು ಉಣಸು ಶಕ್ತಿ ಎಲ್ಲಿ ತನ ಐತ ಅಲ್ಲಿ ತನ ಎಂದೂ ಬಡವಾಗುದು. ಬಂದವ್ರಿಗೆ ಯಾರಿಗೆ ಅವ ಹಂಗ ಕಳಿಸಿಲ್ಲ ಮತ್ ಕಳಿಸುದು ಇಲ್ಲ. ಮತ್ ರೈತರ ಮನಿ ಬಾಗ್ಲು ಎಲ್ಲಿ ತನ ಮುಚ್ಚಂಗಿಲ್ಲಲ್ಲ. ಈಗ ನೋಡ್ರಲ್ ನೀವು, ನಮ್ ನಗರದೊಳಗ್ ನಮ್ಮ ಮನಿ ಇರ್ತಾವು, ಬಾಗಿಲ್ ಮುಚ್ಚಿರ್ತೈತಿ, ಹೊರಗೊಂದ್ ಬೋರ್ಡ್ ಹಾಕಿರ್ತಾರ, ಬಿ ಅವೇರ್ ಡಾಗ್ here, ಇಲ್ಲಿ ನಾಯಿಗಳಿವೆ ಎಚ್ಚರಿಕೆ ಅಂತ. ಒಂದ್ ಸಾರಿ ಬಿಟ್ಟು ಮೂರ್ ಸಾರಿ ಗಂಟಿ ಬಾರಿಸ್ರಿ ಪಾವು ಅಂತಾನ ಬರ್ತೈತಿ ಹೊರಗೆ. ಏ ತಿಳಿತೈತಲ್ ನಿನಗೆ ಎಷ್ಟ್ ಒತ್ತಿ ಗಂಟಿ ಅಂತ, ಯಾವ ನಾಯಿ ಅನ್ನೋದ ನಮ್ಗೆ ಗೊತ್ತಾಗುದಿಲ್ಲ. ನಮ್ಮ ಮನೆಗಳು ಏನ ಹಂಗ್ ಮುಚ್ಚಿಲ್ಲ ನಿಮ್ಗೆ ಹೇಳ್ತೇನೆ, ನಮ್ಮ ಮನೆಗಳು ಹಂಗ್ ಮುಚ್ಚಿಲ್ಲ, ನಮ್ಮ ಮನೆಗಳು ಬಾಗಲ್ ತೆಗ್ದ ಅದಾವ. ಅದಕ್ಕ ರೈತರು ತಮ್ಮ ಕಾಯಕದ ಬಗ್ಗೆ ಯಾವಾಗ್ಲೂ ಗೌರವ ಕಳ್ಕೋಬಾರ್ದು. ಮತ್ತು ನಮ್ಮಷ್ಟು ಶ್ರೇಷ್ಠ ಕಾಯಕ ಯಾರ್ದು ಅಲ್ಲ ಅಂತ ಯಾವಾಗ್ಲೂ ಮಾತಾಡ್ಕೋತಾ ಇರ್ಬೇಕು. ಇರ್ಲಿಲ್ಲ ಅಂದ್ರೆ ನಿಮ್ಮನ್ನ ತುಳದಾರ ಎಲ್ಲರೂ ಕೂಡಿ.
ಎಲ್ಲರೂ ಕೂಡಿ ತುಳಿತಾರ ರೈತನ್ನ. ಯಾಕಂದ್ರ ಅವ್ ತನಗ ತಾ ಬೈಕೋತ ಅಡ್ಡಾಡ್ತೈತೆ ಅದು ಹುಟ್ಟಿದು. ಮತ್ತೆ ಇನ್ನು ಉಳ್ದವ್ರು ಬಿಡ್ತಾರ? ನಾವು ಮಾಡುವ ಕಾಯಕದ ಬಗ್ಗೆ, ನಮ್ ಕೆಲಸದ ಬಗ್ಗೆ ನಮ್ಗೆ ಸ್ವಾಭಿಮಾನ ಇರ್ಬೇಕು, ಯಾವಾಗ್ಲೂ ಗೌರವ ಇರ್ಬೇಕು. ನನ್ನಂತ ಪವಿತ್ರ ಕೆಲಸ ಮಾಡೋರು ಯಾರೂ ಇಲ್ಲಿಲ್ಲ. ಮಾಡುವಾಗ ತೊಂದರೆಗಳು ಬರ್ತಾವ ಈಗ ನಿಸರ್ಗದಲ್ಲಿ. ಅವೇನ್ ತೊಂದರೆ ಬಂದು ಅಲ್ಲ, ನಾವು ತಂದ್ಕೊಂಡು ಅವೆಲ್ಲ. ಈಗೇನು ಕೃಷಿಯಲ್ಲಿ ನಾವು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ ಈ ತಾಪಮಾನದ ವೈಪರೀತ್ಯದಿಂದಾಗಿ, ಅವು ನಾವ ಮಾಡ್ಕೊಂಡು. ಯಾಕಂತ ಕೇಳ್ರಿ ನೀವು, ಮಣ್ಣು ಕೆಡಿಸ್ಕೊಂಡಿವಿ, ನೀರ್ ಕೆಡಿಸ್ಕೊಂಡಿವಿ, ಗಾಳಿ ಕೆಡಿಸ್ಕೊಂಡಿವಿ. ಏನ್ ನೀರೇನ್ ಹಂಗ ಹಾಳಾತನಪ್ಪ? ಇಲ್ಲ, ನಾವು ಕುಂತ್ಕೊಂಡ ನೀರ್ ಕೆಡಿಸೀವಿ, ನಾವು ಕುಂತ್ಕೊಂಡ ಏನೇನ ಹಾಕಬಾರ್ದನ್ನ ಹಾಕಿ ಮಣ್ಣು ಕೆಡಿಸ್ಕೊಂಡಿವಿ, ನಾವ ಗಾಳಿ ಕೆಡಿಸೀವಿ. ಯಾರ್ ಮತ್ತ ಯಾರ್ ಬಂದಿದ್ರಪ್ಪ ನಮ್ದನ್?